ನಗರದ ಪ್ರತಿಷ್ಠಿತ ಎಸ್ಆರ್ ಇಂಟರ್ನ್ಯಾಷನಲ್ ನರ್ಚರ್ ಶಾಲೆಯಲ್ಲಿ ವಿಭಿನ್ನ ಮಾಸಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಚಿಕ್ಕಮಗಳೂರಿನ ಸೈಬರ್ ಕ್ರೈಂ ವಿಭಾಗದ ಸಿಇಎನ್ ಪೊಲೀಸ್ ನಿರೀಕ್ಷಕರಾದ ಗವಿರಾಜ್ ಆರ್ಪಿ ಕಾರ್ಯಕ್ರಮ ಉದ್ಘಾಟಿಸಿದರು. ಸ್ವಾತಂತ್ರ್ಯ, ಸ್ವಾತಂತ್ರ್ಯದ ಹೋರಾಟದ ಬಗ್ಗೆ ಹಾಗೂ ಪ್ರಸ್ತುತ ದಿನಮಾನಗಳಲ್ಲಿ ಆಗುತ್ತಿರುವ ಸೈಬರ್ ವಂಚನೆಯ ಬಗ್ಗೆ ಉದಾಹರಣೆ ಸಹಿತ ಜಾಗೃತಿ ಮೂಡಿಸಿದರು. ಸಾಮಾಜಿಕ ಮಾಧ್ಯಮಗಳನ್ನು ಅನಿವಾರ್ಯತೆಗೆ ತಕ್ಕಂತೆ ಸಕಾರಾತ್ಮಕವಾಗಿ ಬಳಸಿಕೊಳ್ಳಬೇಕೆಂದು ಮಕ್ಕಳಲ್ಲಿ ಅರಿವು ಮೂಡಿಸಿದರು.
ನಾವೇನ್ ಬಟ್ಟೆ ಹಾಕ್ಬೇಕು, ನಾವ್ ಯಾವ ರೀತಿ ಬದುಕಬೇಕು, ನಾವ್ ಹೇಗೆ ಟ್ರಾವೆಲ್ ಮಾಡಬೇಕು ಅನ್ನೋದನ್ನೆಲ್ಲ ಕಳ್ಕೊಂಡ್ಬಿಟ್ಟಿದ್ವಿ ನಾವು. ಸೊ ನಮ್ಮ ಏನು ಫ್ರೀಡಮ್ ಫ್ರೀಡಮ್ ಅಂತಿದ್ರಲ್ಲ, ಆ ಫ್ರೀಡಮ್ ಅಂದ್ರೆ ನಮ್ಮ ಇಷ್ಟ, ನಮ್ಮ ಇಚ್ಛೆನ ನಾವು ಯಾರಿಗೋ ಕೊಟ್ಟಿದ್ವಿ, ಯಾರ್ದೋ ಒಬ್ರದ್ದು ಕಂಟ್ರೋಲ್ ಅಲ್ಲಿ ನಾವು ಬದುಕ್ತಾ ಇದ್ವಿ. ಆ ಒಂದು ಕಂಟ್ರೋಲ್ ನ ತಪ್ಪಿಸ್ಕೊಂಡು ನಮ್ಮ ಸೆಲ್ಫ್ ಗವರ್ನೆನ್ಸ್, ಸೆಲ್ಫ್ ಗವರ್ನೆನ್ಸ್ ಅಂದ್ರೆ ನಮ್ಗೆ ಇಷ್ಟ ಬಂದ ರೀತಿ ಒಂದು ಕಾನೂನಿನ ಒಂದು ಬಾರ್ಡರ್ ಒಳಗೆ ಬದುಕೋದನ್ನ ನಾವು ಶುರು ಮಾಡಿದ್ವಿ. ಸೊ the last freedom ಅಂತ ಏನ್ ಹೇಳ್ತೀವಿ, ನಾವು ಕಳ್ಕೊಂಡಿದ್ದಲ್ಲ ಫ್ರೀಡಮ್, ಆಗಸ್ಟ್ ಫಿಫ್ಟೀನ್ತ್ ನ ಫಿಫ್ಟೀನ್ತ್ ನಾವು ಪಡ್ಕೊಂಡ್ವಿ. ಸೋಷಿಯಲ್ ಮೀಡಿಯಾ ಈಗ ನೀವು ಈಗ ಎಂಟರ್ ಆಗ್ತಾ ಇದ್ದೀರಾ ಆ ಒಂದು ಸೋಷಿಯಲ್ ಮೀಡಿಯಾ ಜಗತ್ಗೆ, ತುಂಬಾ ಚಂದ ಕಾಣುತ್ತೆ. ಹೌದು, ತುಂಬಾ ಬ್ಯೂಟಿಫುಲ್ ಆಗಿದೆ ಆ, ಆ ಒಂದು ಸೋಷಿಯಲ್ ಮೀಡಿಯಾ ಏನ್ ಆಪ್ಸ್ ಇದೆ, ಆ ಸೋಷಿಯಲ್ ಮೀಡಿಯಾನ ಕಾನ್ಸೆಪ್ಟ್ ತುಂಬಾ ಬ್ಯೂಟಿಫುಲ್ ಆಗಿದೆ, ಬಟ್ ಅಷ್ಟೇ ಡೇಂಜರಸ್ ಆಗಿದೆ. ಈಗ ಫಾರ್ ಎಕ್ಸಾಂಪಲ್, ಒಂದು ಇಲ್ಲೇ ಎದುರುಗಡೆ ರೋಡ್ ಇದೆ. ಸೊ ರೋಡ್ ಇದೆ, ಒಂದು ವೆಹಿಕಲ್ ಇದೆ. ಸೊ ವೆಹಿಕಲ್ ಒಳ್ಳೆ ರೋಡ್ ಇದೆ, ವೆಹಿಕಲ್ ಸ್ಪೀಡ್, ನಮ್ ತನ್ನ ಅಪ್ಪಂದು ಒಳ್ಳೆ, ಒಳ್ಳೆ ಕಾರ್ ಇದೆ, ಒನ್ ಟ್ವೆಂಟಿಲಿ ಹೋಗುತ್ತೆ, ಒನ್ ಫಾರ್ಟಿಲಿ ಹೋಗುತ್ತೆ, ಹೋಗುತ್ತಲ್ವಾ ಕಾರು? ಸೊ ಓಡ್ಸಕ್ಕಾಗುತ್ತಾ ಅಷ್ಟು ಅಲ್ಲ? ಸೊ ಎಚ್ಚರಿಕೆಯಿಂದ ಕಾಷನ್ಸ್ ಇರ್ಬೇಕು ನಮ್ಗೆ. ಸೊ ಅದೇ ರೀತಿ ಸೋಷಿಯಲ್ ಮೀಡಿಯಾ, ಹೌದು, ಅದೊಂಥರ ಥ್ರಿಲ್ ಕೊಡುತ್ತೆ, ತುಂಬಾ ಚೆನ್ನಾಗಿದೆ. ನಮ್ಮ ಫ್ರೆಂಡ್ಸ್ ಅಥವಾ ಫಾಲೋವರ್ಸ್ ಹತ್ರ ನಾವು ತುಂಬಾ ಕನೆಕ್ಟ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ವಯಸ್ಸಲ್ಲಿ ತುಂಬಾ ಚೆನ್ನಾಗಿರುತ್ತೆ ಸೋಷಿಯಲ್ ಮೀಡಿಯಾ. ಬಟ್ ಕೆಲವೊಂದು, ಕೆಲವೊಂದು ಎಚ್ಚರಿಕೆ ನೀವು ವಹಿಸ್ಲೇಬೇಕು. ಯಾಕೆಂದ್ರೆ ರೋಡಲ್ಲಿ ಹೋಗಿದ್ರೆ ಆಕ್ಸಿಡೆಂಟ್ ಆದ್ರೆ ಹೇಗೆ ಪ್ರಾಣ ಕಳ್ಕೊತೀವಿ ಅಥವಾ ನಮ್ಗೆ ಏನೋ ಅನಾಹುತ ಆಗುತ್ತೋ, ಅದೇ ರೀತಿ ಅಫೆಕ್ಟ್ ಸೋಷಿಯಲ್ ಮೀಡಿಯಾ ಲೈಫಲ್ಲೂ ಕೂಡ ನಿಮ್ಗೆ ಆಗುತ್ತೆ. ಸೊ ಏನೇ ನೀವು ಕಳ್ಕೊತೀರಾ ವರ್ಚುವಲ್ ವರ್ಲ್ಡ್ ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಸರಿಯಾಗಿ ಹ್ಯಾಂಡಲ್ ಮಾಡಿಲ್ಲ, ನಿಮ್ಮ ಒಂದು ಆ ಒಂದು ಪ್ರೈವೇಟ್ ಲೈಫ್ನ ಕಳ್ಕೊಬಿಡ್ತೀರ ನೀವು. ಎಕ್ಸಾಂಪಲ್ ಕೊಡ್ತೀನಿ. ಈಗ ಯಾರೋ ಫ್ರೆಂಡ್, ನೀವೇ ನಿಮ್ಮಲ್ಲಿ ಯಾರೋ ಒಬ್ಬರು ಇರ್ತಾರೆ, ಏನೋ ಒಂದು ಫೋಟೋ ಒಂದು ಅಪ್ಲೋಡ್ ಮಾಡಿರ್ತೀರ ನೀವು ಪಪ್ಪನ ಜೊತೆನೋ ಅಮ್ಮನ ಜೊತೆ ಅಥವಾ ಅಕ್ಕನ ಜೊತೆನೋ ಅಣ್ಣನ ಜೊತೆನೋ ಊಟಿಗೋ ಬ್ಯಾಂಗ್ಳೂರ್ಗೋ ಎಲ್ಲೋ ಹೋಗಿ ಒಂದು ಸೊ ಒಂದು ನಾಲ್ಕೈದು ಫೋಟೋಗಳನ್ನ ಅಪ್ಲೋಡ್ ಮಾಡಿರ್ತೀರ, ಇಲ್ಲಿ ಇನ್ಸ್ಟಾ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿರ್ತೀರ. ಸೊ ಸಪೋಸ್ ನಿಮ್ಗೆ ಯಾರೋ ಕೆಲವೇ ಫಾಲೋವರ್ಸ್ ಅಥವಾ ಫ್ರೆಂಡ್ಸ್ಗಳು ಅದನ್ನ ನೋಡಿ ಲೈಕ್ ಅಥವಾ ವ್ಯೂ ಅಥವಾ ಲೈಕ್ ಶೇರ್ ಮಾಡಿದ್ರೆ ನಿಮ್ಗೆ ತುಂಬಾ ಖುಷಿ ಆಗುತ್ತೆ. ನನ್ನ ಫೋಟೋನ almost five hundred members like ಮಾಡಿದ್ದಾರೆ, ಟೂ ಹಂಡ್ರೆಡ್ ಮೆಂಬರ್ಸ್ ಶೇರ್ ಮಾಡಿದ್ದಾರೆ, ಅಷ್ಟು ವ್ಯೂಸ್ ಇದೆ ಅಂತ ಖುಷಿ ಕೊಡುತ್ತೆ. ಬಟ್ ಯಾರು ಐನೂರು ಜನ ಫೈವ್ ಹಂಡ್ರೆಡ್ ಮೆಂಬರ್ಸ್ ಗೊತ್ತಾ ನಿಮ್ಗೆ? ಎಲ್ಲರನ್ನೂ ಮಾನಿಟರ್ ಮಾಡೋಕ್ಕಾಗುತ್ತಾ? ಅದ್ರಲ್ಲಿ ಯಾವನೋ ಒಬ್ಬ ನಿಮ್ಮ ಫೋಟೋ ತಗೊಂಡು ಅದನ್ನ ಏನಾದ್ರು ಕ್ರಾಪ್ ಮಾಡಿ ಎಡಿಟ್ ಮಾಡಿ ಬೇರೊಂದು ಮತ್ತೊಂದು ಮಾಡಿ ಇನ್ನೊಂದು ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ರೆ, ನೀವು ಅನ್ಕೊಂಡಿರ್ಬೋದು ಸೋಷಿಯಲ್ ಮೀಡಿಯಾ ಆಗ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಅಂದ್ರೆ ಯೂಟ್ಯೂಬ್ ಅಲ್ಲಿ ಆಗ್ಲಿ ಫೇಸ್ಬುಕ್ ಅಲ್ಲಿ ಆಗ್ಲಿ ನೀವೇನೇ ಮಾಡಿದ್ರು ಯಾರಿಗೂ ಗೊತ್ತಾಗಲ್ಲ ಅಂತ. ಎಲ್ರಿಗೂ ಗೊತ್ತಾಗುತ್ತೆ.
ನಮಗೆ ಸೈಬರ್ ಪೊಲೀಸ್ನವ್ರಿಗಂತೂ ಪಕ್ಕಾ ಗೊತ್ತಾಗುತ್ತೆ. ನಮ್ಮ ಹತ್ರ ಆ ರೀತಿ ಟೆಕ್ನಾಲಜಿ ಇದೆ, ಆ ರೀತಿ ಸಾಫ್ಟ್ವೇರ್ ಇದೆ, ಯಾರ್ಯಾರು ಏನೇನ ಸರ್ಚ್ ಮಾಡ್ತಾರೆ ಅನ್ನೋದು ಆ ಸರ್ಚ್ ಹಿಸ್ಟ್ರಿ ನಮಗೆ ಸಿಗ್ತಾ ಇರುತ್ತೆ. ಫನ್ ಫನ್ ಇರ್ಬೇಕು ಅದ್ರಲ್ಲಿ. ಅದ್ ಬಿಟ್ಬಿಟ್ಟು ಏನೋ ಮಾಡ್ಕೊಂಡು ಅದೇ ನಮಗೆ ದೊಡ್ಡ ಒಂದು ಹೆಡೇಕ್ ಆಗೋ ರೀತಿ ನೀವು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಬೇಕು.
ಇಡೀ ತಿಂಗಳನ್ನು ಫ್ರೀಡಮ್ ಮಂತ್ ಅಂತ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಈ ಫ್ರೀಡಮ್ ಮಂತ್ ಅಂದರೆ ಏನು ಅಂದರೆ, ಈಗ ಎಲ್ಲ ಫ್ರೀಡಮ್ ಫೈಟರ್ಸ್ ಬಗ್ಗೆ ಎಲ್ಲರಿಗೂ ಅರಿವು ಇದೆ, but there are some unsung heroes. ಕೆಲವೊಬ್ಬರು ಫ್ರೀಡಮ್ ಫೈಟರ್ಸ್ ಇದ್ದಾರೆ, ಅವ್ರುಗಳ ಹೆಸರುಗಳು ಸಹಿತ ಮಕ್ಕಳಿಗೆ ಗೊತ್ತಿಲ್ಲ. ಸೊ ಈ ಎಂಟೈರ್ ಮಂತನ್ನು ಅವರಿಗೆ ನಾವು ನಮ್ಮ ಶಾಲೆಯನ್ನು ಡೆಡಿಕೇಟ್ ಮಾಡ್ತಾ ಇದ್ದೀವಿ. ಸೊ ಈ ವಾಲನ್ನು ನಾವು ಫ್ರೀಡಮ್ ವಾಲ್ ಅಂತ ಮಾಡಿದ್ದೀವಿ. ಸೊ ಇವತ್ತಿಂದ ಶುರು ಮಾಡಿ, ಅಂದರೆ ಆಗಸ್ಟ್ ಫಸ್ಟಿಂದ ನಾವು ಆಲ್ಫಾಬೆಟಿಕಲ್ ಆರ್ಡರಲ್ಲಿ ಯಾರ್ಯಾರು ಅನ್ಸಂಗ್ ಹೀರೋಸ್ ಇದ್ದಾರೆ ಅವರ ಫೋಟೋವನ್ನು ನಾವು ಇಲ್ಲಿ ಡಿಸ್ಪ್ಲೇ ಮಾಡ್ತೀವಿ. ಅದ್ರ ಬಗ್ಗೆ ನಾವು ಮಕ್ಕಳಿಗೆ ಅರಿವನ್ನು ಮೂಡಿಸ್ತೀವಿ.
ಈಗ ನಮ್ಮ ಚಿಕ್ಕದ್ರಿಂದ ಒಂದು ಫ್ರೀಡಮ್ ಫೈಟರ್ಸ್ ಬಗ್ಗೆ ಕೇಳ್ಕೊಬರ್ತೀವಿ. ಮಹಾತ್ಮ ಗಾಂಧೀಜಿ ಆಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು. ಅವ್ರು ಬಿಟ್ಟು ನಮಗೆ ತುಂಬ ಜನ ಬೇರೆಯವ್ರ ಬಗ್ಗೆ ಗೊತ್ತೇ ಇರಲ್ಲ. ಆದರೆ ನಮ್ಮ ಸ್ಕೂಲಲ್ಲಿ ಈಗ ಏನು ಮಾಡ್ತಾರೆ, ಈಗ ಈ ಫ್ರೇಮಿಂದ ನಮಗೆ ಯಾರು ಗೊತ್ತಿರಲ್ಲ ಅನ್ಸಂಗ್ ಹೀರೋಸ್, ಅವ್ರಿಗೆ ನಮ್ಮ ಸ್ಕೂಲಿಂದ ಒಂದು ಟ್ರಿಬ್ಯೂಟ್ ಕೊಟ್ಟಂಗೆ ಆಗ್ತಿದೆ. ಈಗೆಲ್ಲ ನಮ್ಮ ಸ್ಕೂಲಲ್ಲಿರೋ ಸಣ್ಣ ಮಕ್ಕಳಿಗೆಲ್ಲ ಅವರಿಗೊಂದು ಲೈಕ್ ನಾಲೆಡ್ಜ್ ಸಿಗುತ್ತೆ. ಈಗ ಗೊತ್ತಿರೋರ ಬಗ್ಗೆನೇ ಕಲಿಯೋದಕ್ಕಿಂತ ಗೊತ್ತಿಲ್ಲದವ್ರ ಬಗ್ಗೆ ಕಲಿಯೋದ್ರಿಂದ ಅವರಿಗೂ ನಾಲೆಡ್ಜ್ ಸಿಕ್ಕಂಗೆ ಆಗುತ್ತೆ.
ಸೊ ನಮ್ಮ ಸ್ಕೂಲಲ್ಲಿ ಒಂದು ಹೊಸ ಕಾನ್ಸೆಪ್ಟ್ ಶುರು ಮಾಡಿದ್ದಾರೆ. ಇದು ಆಗಸ್ಟ್ ಅಲ್ವಾ, ಇದು ನಮ್ಮ ಫ್ರೀಡಮ್ ಬಂದಿರೋ ಮಂತ್. ಸೊ ಅದಕ್ಕೆ ನಾವು ಹೋಲ್ ಮಂತನ್ನ ಫ್ರೀಡಮ್ ಮಂತ್ ಮಾಡಬೇಕು ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ಅನ್ಸಂಗ್ ಹೀರೋಸ್ ಬಗ್ಗೆ ನಮಗೆ daily different different unsung heroes ಬಗ್ಗೆ ನಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ. So it's a good thing and ಇದು ನಮ್ಮಲ್ಲಿ ಪೇಟ್ರಿಯಾಟಿಸಮ್ನ ಜಾಸ್ತಿ ಮಾಡ್ತಾ ಇದೆ.
ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ ಸುಪ್ರಿಯಾ ಸೇರಿದಂತೆ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
For joining us today to celebrate this special occasion. Thank you.
Heroes photo will be displayed and even their information will be displayed.
Some hero inspiring us with their stories of courage and determination. Good morning to the distinguished chief guest, Honorable Principal, respected Vice Principal, Admin and P R Manager, coordinators.
ಇದು ಚಿಕ್ಕಮಗಳೂರು ನಗರಸಭೆ ಪ್ರಕಟಣೆ. ಡೆಂಗಿ ಬಗ್ಗೆ ಎಚ್ಚರ ವಹಿಸಿ ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಕೈಜೋಡಿಸಿ. ನೀರು ಶೇಖರಣಾ ಪರಿಕರಗಳನ್ನ ಮುಚ್ಚಿಡಿ ಹಾಗೂ ವಾರಕ್ಕೊಮ್ಮೆ ಸ್ವಚ್ಛಗೊಳಿಸಿ. ಮನೆ ಹಾಗೂ ಕಚೇರಿಯಲ್ಲಿನ ಎಸಿ, ಫ್ರಿಡ್ಜ್, ಅಲಂಕಾರಿಕ ಹೂಕುಂಡುಗಳ ತಟ್ಟೆಗಳಲ್ಲಿ ನೀರು ನಿಲ್ಲದಂತೆ ಎಚ್ಚರ ವಹಿಸಿ. ಮನೆ ಹಾಗೂ ಕಚೇರಿಗಳ ಸುತ್ತಮುತ್ತ ನೀರು ನಿಲ್ಲದಂತೆ ಎಚ್ಚರ ವಹಿಸಿ. ಘನತ್ಯಾಜ್ಯ ವಸ್ತುಗಳನ್ನ ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡಿ. ಸ್ವಯಂ ರಕ್ಷಣಾ ವಿಧಾನಗಳನ್ನ ಅನುಸರಿಸಿ. ಸೊಳ್ಳೆ ಪರದೆಗಳನ್ನ ಉಪಯೋಗಿಸಿ. ನಿಂತ ನೀರು ಸೊಳ್ಳೆಗಳ ಉತ್ಪತ್ತಿ ತಾಣ, ಆದ್ದರಿಂದ ಅವುಗಳನ್ನ ನಾಶಪಡಿಸಿ. ಏಡಿಸ್ ಸೊಳ್ಳೆಗಳು ಹಗಲು ವೇಳೆಯಲ್ಲಿ ಕಚ್ಚುತ್ತವೆ. ಸ್ವಯಂ ರಕ್ಷಣಾ ವಿಧಾನ ಅನುಸರಿಸಿ.
ನಿಮ್ಮ ಮನೆಗಳ ಸುತ್ತ ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡಿ. ನಗರಸಭೆಯಿಂದ ಬರತಕ್ಕಂಥ ಆಟೋ ಟಿಪ್ಪರಿಗೆ ನಿಮ್ಮ ಮನೆ ಕಸನ ಪ್ರತ್ಯೇಕಿಸಿ, ಹಸಿ ಮತ್ತು ಹಣ ಒಣ ಕಸ ಅಂತ ಪ್ರತ್ಯೇಕಿಸಿ ಆ ಕಸನ ಆಟೋ ಟಿಪ್ಪರಿಗೆ ಕೊಡಿ. ದಯವಿಟ್ಟು ಯಾವುದೇ ಡ್ರೈನ್ ಗಟಾರಗಳಿಗೆ ಹಾಕಬಾರ್ದು ಅಂತ ವಿನಂತಿ ಮಾಡ್ತಾಯಿದ್ದೀನಿ. ನಾವು ನೀವು ಎಲ್ಲ ಕೈ ಜೋಡಿಸಿದರೆ ಮಾತ್ರ ಡೆಂಗ್ಯೂನ ನಮ್ಮ ನಗರದಿಂದ ಓಡಿಸ್ಲಿಕ್ಕೆ ಸಾಧ್ಯ. ದಯವಿಟ್ಟು ಈಗ ನಾನು ಮೇಲ್ಕಂಡ ಹೇಳಿದಂಥ ಎಲ್ಲ ವಿಷಯಗಳನ್ನ ಚಾಚು ತಪ್ಪದೆ ಪಾಲನೆ ಮಾಡಬೇಕು ಅಂತ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ.
ಡೆಂಗಿ ನಿಯಂತ್ರಿಸಲು ಚಿಕ್ಕಮಗಳೂರು ನಗರಸಭೆಯೊಂದಿಗೆ ಕೈಜೋಡಿಸಿ.
Suddi eighteen ಸದಾ ನಿಮ್ಮೊಂದಿಗೆ.